ಆ ಬಾರ್ ಅಂಗಡಿ ಅಂತ ತನಕ ಹೋಗಿ ನಾನು ಕುರಿ ಮರಿ ಕೊಡು ಅಂತಂದರೆ, ನೀನು ಕೊಡಬೇಕಾಗಿರೋ ಬಾಕಿಗೆಲ್ಲನ ಆ ಕುರಿ ಮರಿ ಕೊಟ್ಟಿರೋದು ಸರಿಯಾಗೈತೆ, ಇನ್ನೇನು ಇಲ್ಲ, ಕೊಡೋದು ಗಿಡೋದು ಏನೂ ಇಲ್ಲ, ಹೋಗು ತಿಕ್ಕ ಮುಚ್ಕೊಂಡು ಅಂತ ಬೈದ್ಬಿಟ್ಟ. ಅಯ್ಯಯ್ಯೋ, ಈಗ ಹೆಂಗಪ್ಪ ನಮ್ಮಮ್ಮ ಕುರಿ ಮರಿ ತಗೊಂಡೋಗಿ ಕೊಡೋದು? ಕುರಿ ಮರಿ ತರ್ದಲ್ಲೇ ಮನೆಗೆ ಬರಬೇಡ ಅಂತ ಹೇಳ್ಬಿಟ್ಟಾರೆ ನನ್ನ ಹೆಂಡ್ತಿನೂ ನಮ್ಮಮ್ಮೈನೂ. ಏನು ಮಾಡೋದೀಗ? ಅಯ್ಯೋ, ಇಲ್ಲಾದ್ರೂ ಒಂದು ಸಣ್ಣ ಹೊತ್ತು ಕುಕ್ಕಮ್ಮನ ಅಂತ ಬಂದೆ, ಅತ್ಲಾಗೆ ಯಾರೂ ಇಲ್ಲ, ನೀನೇ ಅಂಬರು. ಹಾಂ, ಬೆಟ್ಟದ ಮ್ಯಾಕ್ ಹೋಗೋದ? ಬೇಡ ಬೇಡ, ಅಯ್ಯೋ, ಈಗಲೇ ಉಮ್ದಲೇನೆ ಒಟ್ಟಸ್ಕೊಂಡು ಸುಸ್ತಾದಂಗೆ ಆಗ್ತೈತಿ. ನನ್ನ ಮಗ ಎಣ್ಣೆ ಅಂಗಡಿ ಅವನು ಒಂದು 400-500 ರೂಪಾಯಿ ದುಡ್ಡು ಕೊಟ್ಟಿದ್ರತ್ಲಾಗೆ ಒಂದು ಕುರಿ ಮರಿ ತಗೊಂಡು ಹೋಗಿ ನಮ್ಮಮ್ಮ ಕೊಟ್ಟು ಬಿಡ್ಬೋದಾಗಿತ್ತು. ಅಲ್ಲ, ಎರಡು ಎಣ್ಣೆ ಬಾಟ್ಲಿ ತಂದ್ಬಿಟ್ಟು ಯಾಮಾರಿಸ್ಬಿಡ್ತಲ್ಲ ನಮ್ಮ ಅಮ್ಮಯ್ಯ. ನಾನು ಹೆಂಗೋ ಅತ್ಲಾಗೆ ನಾನು ಕದ್ದಿರೋದು ಅಂತ ನನ್ನ ಅಮ್ಮಗೆ ಅನುಮಾನನೇ ಬರಲ್ಲ ಅಂತನ ಖುಷಿಯಾಗಿದ್ದೆ. ಆದರೆ ಆ ಬಾನು ಬಂದು ಎಲ್ಲ ಹಾಳು ಮಾಡಿಬಿಡ್ತು ಆ ಬಾನು. ನನಗೆ ಆ ಬಾನು ಸಿಕ್ಕಿರಿ ಏನಿಲ್ಲ, ಎತ್ತನ್ ತಕೊಂಡು ಚಚ್ಚಿಬಿಡೋಣ ಅಮ್ಮಂಗಾಗೈತಿ. ಅಯ್ಯೋ, ನನಗಂತೂ ಹೊಟ್ಟೆ ಹಸ್ದು ಬಿಟ್ಟೈತಿ, ಯಾತು ತಿಂದಿಲ್ಲ, ಏನೂ ಇಲ್ಲ, ಏನು ಮಾಡೋದು? ಹಾಂ, ಯಾರಲ್ದ ಕಡೆ ಹೋಗಿ ಅಲ್ಲಿ ಬೇಡ ಬೇಡ, ಯಾರಲ್ದಕ್ಕನ ಹೋಗಿ ಅಲ್ಲೇ ಆಮೇಲೆ ಅವ್ರು ನೋಡಿ ಏನಾದರೂ ನಮ್ಮಮ್ಮಗೆ ಹೇಳಿದ್ರೆ, ನಮ್ಮ ಹೆಂಡ್ತಿಗೆ ಹೇಳಿದ್ರೆ ಇನ್ನ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ಬೇಡ ಬೇಡ, ಏನು ಮಾಡೋದು? ಶಿವಪ್ಪ ನೀನೇ ಕಾಪಾಡಪ್ಪ ನನ್ನ. ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ, ಶಿವನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಪಾಪವಂತೆ ಪುಣ್ಯವಂತೆ ಒಂದು ತಿಳಿಯನ. ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ, ಹರನೇ ಕಾಪಾಡೆಯ.
ಯೋ ಸಂತೆ ಇಕ್ಕಿವಿ ಅಲ್ಲೇನ ರಂಗ, ಬೆಟ್ಟದ ನೆಲ್ಲಿಕಾಯಿ. ಬಾ, ಮಂತಕ್ ಹೋಗಿ ಉಪ್ಪು ಖಾರ ಹಾಕೊಂಡು ತಿಂಬನ.
ಹ್ಞೂ ಸರಿ ನಡಿ. ಪದ್ದು ಕರೆದ್ರೆ ಬರಲಿಲ್ಲ, ಪದ್ದುನ ಬಂದಿದ್ರೆ ಅವಳಿಗೂ ಕೊಡ್ಬೋದಾಗಿತ್ತಲ್ಲೇನಾ?
ಓ ಬ್ಯಾಡ ಬಿಡಲೇ, ಅವರಪ್ಪ ಬೈಯುತ್ತೆ ಅಂತ ಅವಳು ಬರ್ಲಿಲ್ಲ. ಬೆಟ್ಟದ ಮ್ಯಾಕಂದ್ರೆ ಬ್ಯಾರಲ್ಲ, ನನ್ಗೆ ಭಯವಾಗುತ್ತೆ ಅಂತ ಅಂದ್ಲು. ಅದಕ್ಕೆ ನೀನ್ ಕರ್ಕೊಂಬಂದಿದ್ದು. ಬಾ, ನಾವು ಹೋಗಿ ಮಂತಕ್ಕೋಗಿ ಉಪ್ಪು ಖಾರ ಹಾಕೊಂಡು ತಿಂಬನ.
ಲೋ ಮಂಜ, ಅಲ್ಲಿ ಯಾರೆಲ್ಲ ಕುಕ್ಕೊಂಡಿದ್ದಾರೆ? ಯಾರು ಇಲ್ಲಿಗೆ ಬಂದು ಕುಕ್ಕೊಂಡಿದ್ದಾರೆ?
ಹ್ಞೂ ಕಾಣಲ್ಲ, ಬಾ ನೋಡೋಣ, ನಮ್ ಬುಸ್ ಬುಸ್ ನಾಗಣ್ಣ ಆಗೈತೆ. ಹಾ ಹ್ಞೂ ಕಣಲೋ ರಂಗ, ಬುಸ್ ಬುಸ್ ನಾಗಣ್ಣನೇ. ಅಯ್ಯೋ, ಅವತ್ ನೋಡ್ಬೇಕಾಗಿತ್ತು. ಸಾಕದಡಮಯ್ಯ ಬುಸ್ ಬುಸ್ ನಾಗಣ್ಣನ ಸರ್ ಸರಿಯಾಗಿ ಏರಿಕ್ಕಿತ್ತು, ಎಣ್ಣೆ ಕುಡ್ದು ಅವ ಅಣ್ಣಯ್ಯ ತೂರಾಡ್ತಿತ್ತು. ಹ್ಞೂ, ಅಲ್ಲೇ ರಾತ್ರಿ ಎಲ್ಲ ಅಲ್ಲೇ ಹೊರಗೆ ಮನಿಕೊಂಡಿತ್ತು. ನೀನ್ ಇರ್ಲಿಲ್ಲ ಅವತ್ತು. ನಾನು ಪದ್ದುನು ಹೋಗಿ ನೋಡಿದ್ವಿ. ಹ್ಮ್, ಬಾ, ಯಾಕೆ ಇಲ್ಲಿ ಕುಕ್ಕಣೈತಿ? ಮನೆಗೆ ಬರ್ಬೇಡ ಅಂತ ಹೇಳಿರ್ಬೇಕೇನಪ್ಪ ಗಂಗಾ ಕೈನೂನು ಆ ಸಾಕದಡಮೈನ. ಅದ್ಕೇನೆ ಮನೆಗೆ ಹೋಗ್ದಂಗೆ ಇಲ್ಲಿ ಕುಕ್ಕಣೈತಿ ಆಡಿ ಹೇಳ್ಕೊಂಡು.
ಬುಸ್ ಬುಸ್ ನಾಗಣ್ಣ, ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ? ಆ ಮಂತಕ್ ಹೋಗಲ್ವೇನು? ಹೋದ್ರೆ ಒಯ್ತೈತಲೆ.
ಆ, ನನ್ ಯಾಕೆ ಹೋಯ್ತಾರೆ? ನನಗೇನಾಗೈತಿ? ಸುಮ್ಮನೆ ಹೋಗ್ತೀಯಾ ಇಲ್ವೋ ಮಂಜ? ನೀವೆಲ್ಲಿಗೆ ಹೋಗಿದ್ರು ಇತ್ಲಾಗೆ? ಹಾ, ಬೆಟ್ಟದ ಮ್ಯಾಕ್ ಹೋಗಿದ್ರೇನು?
ಹ್ಞೂ ಕಣಣ್ಣ, ಬೆಟ್ಟದ ಮೇಲೆ ನೆಲ್ಲಿಕಾಯಿ ಯೋಸಂದದೇವೆ. ಅವಾಗ್ಲೇನೆ ಇಲ್ಲ ಆಸಿ ಹತ್ತೋಗಿ ಅಲ್ಲಿ ಹಿಂದೆಗಡೆ ಆಸಿನ ಇಳಿದು ಬಂದ್ವಿ, ನೆಲ್ಲಿಕಾಯಿ ಕಿತ್ಕೊಂಡ್ ಬಂದಿದೀವಿ. ಹ್ಮ್.
ಹೌದಾ? ನೆಲ್ಲಿಕಾಯಿ ನನಗೊಂದಿಸ್ ಕೊಡ ಮಂಜ.
ಹ್ಞೂ, ಹೋಗು, ನೀನ್ ದೊಡ್ಡನಾಗಿದ್ಯಾ, ಹೋಗ್ ಹತ್ತಿ ಕಿತ್ಕೊಂಬ. ಸಣ್ಣ ಹುಡುಗರು ತಕ್ಕ ಕೇಳ್ತೀಯಲ್ಲ. ಹಾ, ಹೋಗ್, ನಾವ್ ಕೊಡಲ್ಲ.
ಓ ಮಂಜ, ಕೊಡಲ್ವೇನೋ? ಹಾ, ಕೊಡ್ದಿದ್ರೆ ಹೊಟ್ಟೆ ಹೊತ್ತು ತಗೊಂಡು ಹೋಗ ಸಕ್ಕಿ. ಹಾ, ಸುಮ್ಮನೆ ಯಾಕೆ ಇಲ್ಲಿ ನಿಂತಿದ್ಯಾ? ನನಗೆ ತೋರಿಸ್ಕೊಂಡು ಹೋಗ್ರೋ ಹೋಗ್ರ ಇಲ್ಲಿಂದನ. ನಿಮ್ಮ ಅಪ್ಪೈಗೂ ಅಮ್ಮೈಗೂ ಬಂದು ಹೇಳ್ತೀನಿ ಇರು.
ಹ್ಞೂ, ಹೇಳು, ನಾವುನು ಸಾಕದಡಮ್ಮ ಹೇಳ್ತೀವಿ ಅಲ್ಲೇನ ಮಂಜ? ಬುಸ್ ಬುಸ್ ನಾಗಣ್ಣ ಅಲ್ಲಿ ಬೆಟ್ಟದ ಕೆಳಗೆ ಒಂದೇ ಕುಕ್ಕೊಂಡಿತ್ತು ಅಂತಾನ.
ಹೇಳೋಗ್ರೋ, ಹೋಗ್ರಿ ಹೋಗ್ರಿ ಮುಚ್ಕೊಂಡು.
ನಾಗ, ನಾಗ, ಯಾಕೋ ಇಲ್ಲಿ ಕುಕ್ಕೊಂಡಿದ್ಯಾ? ಈ ಹುಡುಗರ ಜೊತೆ ನೀನು ಬೆಟ್ಟದ ಮ್ಯಾಗ್ ಹತ್ತಿದ್ದೇನು? ಇಲ್ಲ ಕಣಕೋ, ನಾವ್ ಹತ್ತಿದ್ವಿ ಅಷ್ಟೇನೆ. ಈ ಅಣ್ಣಯ್ಯ ಯಾಕೆ ಇಲ್ಲೇ ಕುಕ್ಕೊಂಡೈತೆ? ಹಾ, ಅವ್ರಮ್ಮ ಒಯ್ದೈತೆ, ಅದಕ್ಕೆ ಮಂತಕ್ಕೆ ಬಿಡ್ಕಮಲ್ಲ ಅಂತ ಇಲ್ಲಿ ಬಂದು ಕುಕ್ಕೊಂಡೈತೆ ಸಪ್ಪಗೆ. ನಾವು ಬೆಟ್ಟದ ಮ್ಯಾಕ್ ಹತ್ತಿ ನೆಲ್ಲಿಕಾಯಿ ಕಿತ್ಕೊರಕ್ ಹೋಗಿದ್ವಿ ನಾನು ರಂಗನ. ಬಾರ ರಂಗನ, ಹೋಗೋಣ. ಹ್ಞೂ, ತಿರ್ಗಾ ನಮ್ಮ ಅಜ್ಜಿ ಬೈತೈತೆ, ಯೋಟತ್ತಾತು ಹೋಗಿ ಹುಡ್ಗ ಬಂದಿಲ್ಲ ಅಂತ ಹುಡ್ಕಾಡ್ತಿರ್ತಾರೆ ಇಟ್ಟೊತ್ತಿಗೆ ನಮ್ಮ ಮನೆಗೆ. ಬಾ, ನಾವು ಜಲ್ದಿ ಹೋಗೋಣ, ಇವ್ರು ಹೆಂಗನ ಮಾಡ್ಕೊಂಬ್ಲಿ. ನಾಗ, ಯಾಕೋ ನಾಗ ಇಲ್ಲಿ ಕುಕ್ಕೊಂಡಿದ್ಯಾ? ಏನಾಯ್ತು?
ಅದು ನಮ್ಮ ಅಮ್ಮ ಐದು ಕುರಿ ಮರಿ ತಂದಿತ್ತು ಸಾಕಕ್ಕೆ ಅಂತನ. ಅದ್ರಾಗೆ ಒಂದು ಕುರಿ ಮರಿನ ನಾನು ತಗೊಂಡೋಗಿ ಎಣ್ಣೆ ಅಂಗಡಿಯಾಗ ಮಾರಿದ್ದೆ ಎಣ್ಣೆ ಕುಡಿಯೋಕ್ಕೆ. ಅದು ನಮ್ಮ ಅಮ್ಮಗೆ ಗೊತ್ತಾಗಿ ಆ ಕುರಿ ಮರಿ ತರೋ ತಕ ನಿಮ್ಮ ಮನೆಗೆ ಬರಬೇಡ ಅಂತ ನಮ್ಮ ಅಮ್ಮ ಇನ್ನೂ ನಾನು ಹೆಂಡ್ತಿನೂ ಬೈದು ಮನೆ ಬಿಟ್ಟು ಕಳ್ಸಿದ್ದಾರೆ. ಅದಕ್ಕೆ ಆ ಕುರಿ ಮರಿ ತಗೊಂಡೋಗೋದು ಹೆಂಗೆ ಅಂತ ಗೊತ್ತಾಗ್ದಲೆ ಸುಮ್ಮನೆ ಇಲ್ಲಿ ಬಂದು ಕುಕ್ಕಂಡೆ. ಇಲ್ಲಾಂದ್ರೆ ಯಾರೂ ಇರಲ್ಲ ಅಂತನ. ನೀನು ಯಾಕೆ ಬಂದ್ರಿ? ಹಾಂ, ನೀವು ಯಾಕೆ ಬಂದ್ರಿ?
ನನಗೂ ಯಾಕೋ ಬೇಜಾರಾಯ್ತು ಕಣೋ, ಅದಕ್ಕೆ ಬಂದೆ. ಹಾ.
ಯಾಕೆ ಚಿಕ್ಕಮ್ಮರೇ, ಯಾಕೆ ಬೇಜಾರಾಯ್ತು? ಹಾಂ, ಏನಾಯ್ತು? ನಿಮ್ಗೇನು ಮಸ್ತಾಗೈತೆ ಶ್ರೀಮಂತರು. ಹಾಂ.
ಅಲ್ಲ, ಅದೆಲ್ಲ ಸರಿನೇ ಬಿಡು. ಆದ್ರೆ ನಾನು ಬಡವ್ರ ಮನೆಗೆ ಹೋಗಿದ್ದೀನಲ್ಲ ಸಸಿಯಾಗಿ, ಅದು ಹೋದ್ರು ಹೋಗ್ಲೇಳು, ನಾನು ಬಡವ್ರ ಮನೆಗೆ ಹೋದ್ರು ಚಿಂತೆ ಇಲ್ಲ. ಆದ್ರೆ ಈಗ ಆಗ ಅವಳ ಇದ್ದಾಳಲ್ಲ ಕಮ್ಲಿ, ನಮ್ಮ ಅಪ್ಪನ ಎರಡನೇ ಹೆಂಡತಿ ಮಗಳು, ಅವ್ರಿಗೆ ದೊಡ್ಡ ಶ್ರೀಮಂತರ ಮನೆ ಗಂಡ ಹುಡ್ಕೈತೆ ನಮ್ಮಪ್ಪಯ್ಯ. ಅದಕ್ಕೇನೆ ದೊಡ್ಡ ಶ್ರೀಮಂತರ ಮನೆಗೆ ಹೋಗ್ತಾಳಲ್ಲ ಅವಳು ಅಂತೇಳಿ ಹೊಟ್ಟೆ ಉರಿತೈತೆ. ಅಲ್ಲ, ಅವಳೇನಾದ್ರೂ ದೊಡ್ಡ ಸಾವ್ಕಾರರು ಮನೆಗೆ ಹೋದ್ರೆ ನಾನು ಅವಳ ಎದುರಿಗೆ ಎಷ್ಟು ಕೀಳಾಗ್ತೀನಲ್ವಾ? ಆ ಅವಾಗಿಂದನೂ ನಾನು ಅವಳಿಗಿನ್ನ ಮೇಲಿದ್ದೆ, ಕಾಲೇಜಿಂದನೂ ಎಲ್ಲದ್ರಾಗೂ ನಾನೇ ಇದ್ದೆ. ಎಲ್ಲಿ ಏನು ಕೊಡಿಸ್ಬೇಕು ಅಂದ್ರೂ ನಾನೇ ದುಡ್ಡು ಕೊಟ್ಟು ಕೊಡಿಸ್ತಿದ್ದೆ, ಅವಳ ಜೊತೆಗೆ ಯಾತೂ ಇರಲಿಲ್ಲ. ಈಗ ನಾನು ಬಡವರಾಗಿ ಆಗ್ತೀನಿ, ಅವಳೇನಾದ್ರೂ ಶ್ರೀಮಂತಲಾದ್ರೆ ಅವಾಗ ಅವಳ ಎದುರಿಗೆ ನಾನು ತಲೆ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ. ಅದಕ್ಕೆ ಬೇಜಾರಾಗ್ತೈತಿ.
ಹೌದಾ? ಅದಕ್ಕೆ ಬೇಜಾರಾಗ್ತೈತಾ ನಿಮಗೆ?
ಹ್ಞೂ ಕಣನಾಗ, ಅದು ಅಲ್ದೇನೆ ನಮ್ಮಪ್ಪಯ್ಯ, ನಾನೇ ಹೇಳ್ದೆ, ಈ ಶ್ರೀಮಂತರ ಮನೆಗೆ ಅವಳನ್ನ ಯಾಕೆ ಕೊಡ್ತೀಯ, ಬಡವ್ರ ಮನೆ ಕೊಡು ಅಂತ ನಾನು ನಮ್ಮ ಅಮ್ಮಯ್ಯ ಹೇಳಿರೆ, ಆ ಬಡವ್ರ ಮನೆ ಕೊಡಬೇಕು ಅಂದ್ರೆ ಆಸ್ತಿನ ಭಾಗ ಮಾಡ್ಕೊಡ್ತೀನಿ ಅವ್ರಿಗೂ, ಅವಾಗ ಅವರು ಗಂಡು ಹುಡ್ಕೊಂಡು ಮದ್ವೆ ಆಗ್ತಾರೆ ಅಂತ ಹೇಳಿ ಹೇಳ್ತು. ಅದಕ್ಕೆ ಅವಳು ಶ್ರೀಮಂತರ ಮನೆ ಸೊಸೆ ಆಗೋದು ನನ್ಗೆ ಸಹಿಸ್ಕೊಂಬಕ್ ಆಗ್ತಿಲ್ಲ, ಅದು ನಿಲ್ಸಕ್ಕೆ ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಅಪ್ಪಗೂ ಅಮ್ಮಗೂ ಹೇಳಿದೆ, ಏನು ಪ್ರಯೋಜನಕ್ಕೆ ಬರ್ಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣನಾಗ.
ಹೌದಾ? ಆ ಕಮಲನ್ ಮದ್ವೆ ನಿಲ್ಲಿಸ್ಬೇಕಾ? ಮದ್ವೆ ನಿಲ್ಸಕ್ಕೆ ಒಂದೇ ಒಂದು ಉಪಾಯ ಐತೆ ನಂತಕ್ಕೆ. ಹಾಂ, ಆದ್ರೆ
ಹೌದೇನು? ಏನು ಅದು ಉಪಾಯ? ಏನ್ ಹೇಳು ನಾಗ?
ಆದ್ರೆ ಅದನ್ನ ಹೇಳ್ಬೇಕು ಅಂದ್ರೆ ನೀವು ನನಗೊಂದು ಸಹಾಯ ಮಾಡಬೇಕು.
ಸಹಾಯನ? ಏನ್ ಬೇಕು, ಏನ್ ಮಾಡ್ಬೇಕು ಹೇಳು. ಒಟ್ನಲ್ಲಿ ಅವಳು ಮಾತ್ರ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬಾರ್ದು, ಅಷ್ಟೇ ನನಗೆ ಬೇಕಾಗಿರೋದು. ಏನ್ ಹೇಳೋ ಜಲ್ದು.
ನನಗೆ ಈಗ ಈ ಕುರಿಮರಿ ತಾಮಕ್ಕೆ ಅಂತಾನ 500 ರೂಪಾಯಿ ಕೊಡ್ರಿ. ಹಾಂ, 500 ರೂಪಾಯಿ ಕೊಟ್ರೆ ಸಾಕು, ಅದೇನು ಅಂತ ನಾನೇ ನಿಮ್ಗೆ ಹೇಳ್ತೀನಿ.
500 ರೂಪಾಯಿ ತಾನೇ ಕೊಡ್ತೀನಿ ಬಿಡೋನಾಗ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನು? ಕುರಿ ಮರಿ ತಗೊಂಡೋಗಿ ನಿಮ್ಮ ಅಮ್ಮಗೆ ಕೊಡು. ಮಿಕ್ಕಿದ್ದ ನಾನ್ ನೋಡ್ಕೊಂತೀನಿ. ಅದೇನು ಅಂತನ ಬೇಗ ಹೇಳು.
ಹೌದೇನಕ್ಕ? ಸರಿ ಸರಿ ಆಯ್ತು, ಹೇಳ್ತೀನಿ. ಆದ್ರೆ ನಾನು ಹೇಳಿದ್ದು ಅಂತನ ಯಾರ ತಗೋ ಹೇಳ್ಬಾರ್ದು ನೀನು. ಹಾಂ.
ಆಯ್ತು ಕಣೋ. ಅಯ್ಯೋ, ಅದನ್ನ ಹೇಳಿದ್ರೆ ನಾನು ಸಿಗಾಕಂತೀನಿ ತಾನೆ, ನಾನು ಯಾಕೆ ಹೇಳಕ್ ಹೋಗೋಣ ಹೇಳು. ಹೇಳು ಅದೇನು ಅಂತನ.
ಆ ಕಮಲ ಇಲ್ವಾ ಕಮಲ, ಈ ಸ್ಕೂಲಾಗೆ ಪಾಠ ಮಾಡಕ್ ಹೋಗುತ್ತಲ್ಲ, ಪಾಠ ಮಾಡೋ ಮೇಷ್ಟ್ರುನೇನೆ ಬುಟ್ಟಿಗೆ ಹಾಕೊಂಡವಳೆ ಅನ್ಸುತ್ತೆ. ಅದಕ್ಕೆ ಆ ಮೇಷ್ಟ್ರು ಯಾವಾಗ್ಲೂ ಆ ಕಮಲ ನಿಂದೇನೆ ಸುತ್ತರಿತಿರ್ತಾನೆ. ನಾವು ಊರಾಗ ಒಂದ್ಸಲ ನಾನು ಹಂಗಂತ ಹೇಳಿದ್ಕೆ ನನ್ನ ಮೇಲೆ ಕೈ ಮಾಡ್ದ ಮೇಷ್ಟ್ರು ಆನಂದ. ಆಮೇಲೆ ಇನ್ನೊಂದ್ಸಲ ಆಲೇನೆ 5 ಗಂಟೆ ಆಗಿತ್ತೇನಪ್ಪ ಅಲ್ಲೇ ಸಾಯಂಕಾಲ, ಅವಾಗ ನಮ್ಮೂರಿನ ಕೆರೆ ತಕ ಹೋಗಿ ಇಬ್ಬರೇನೆ, ಯಾರೂ ಇಲ್ಲ, ಇಬ್ಬರೇ ಏನೋ ಗುಸು ಗುಸು ಮಾತಾಡ್ತಾ ನಿಂತೇವ್ರೆ. ನಾನು ನೀರು ಕಡೆಗೆ ಹೋಗ್ತೀನಿ, ಅವಾಗ ನಾನು ನೋಡಿ ಆಶ್ಚರ್ಯ ಆಯ್ತು ನನಗೆ, ಇದೇನಪ್ಪ ಇವರು ಇಲ್ಗಾನ ಬಂದೇವ್ರೆ ಅಂತನ ನಾನು ಬಾಯಿ ಮ್ಯಾಗ ಬೆಳ್ಳಿಕಂಡೆ. ಆಮೇಲೆ ನಾನು ನೋಡ್ಬಿಟ್ಟು ನಿಧಾನ ಕಲ್ಲಿಂದನ ಕಳ್ಸ್ಕೊಂಡ್ರು ಊರ್ ಕಡೆಗೆ. ಹಾಂ, ನನ್ಗೆ ಅವಾಗಲೇ ಅನುಮಾನ ಬಂತು, ಇವರಿಬ್ರು ಏನೋ ನಡೆಸ್ತಾ ಇದ್ದಾರೆ ಅಂತಾನ. ಹಾಂ.
ಹೌದೇನೋ ನಾಗ, ನೀನ್ ಹೇಳೋದು ನಿಜನಾ? ನೀನೇ ನೋಡ್ದ ಕೆರೆ ತಕ್ಕ ಇಬ್ರೇ ಮಾತಾಡ್ತಾ ಇದ್ದಿದ್ದ?
ಹೌದು ನೇತ್ರಕ್ಕ, ಅವರಿಬ್ಬರೇ ಮಾತಾಡ್ತಾ ಇದ್ರು. ನನ್ಗೆ ಯಾಕೋನೋ ಅವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹ್ಞೂ.
ಹೌದಾ? ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕೋಣವಳ ಟೀಚರ್ ಕೆಲ್ಸಕ್ಕೆ ಹೋಗಿ ಆ ಕಮಲಿ. ಒಳ್ಳೇದಾತು ಬಿಡು. ಒಳ್ಳೆ ವಿಷಯನೇ ಹೇಳಿದ್ಯಾ. ನೋಡ್ತಾ ಇರು, ಆ ಕಮಲಿಗೆ ಎಂತ ಸ್ಥಿತಿ ಬರಂಗ್ ಮಾಡ್ತೀನಿ ಈ ವಿಷಯ ಇಟ್ಕೊಂಡು. ಅಲ್ಲ, ಅಷ್ಟೆಲ್ಲನ ಮೇಷ್ಟ್ರ ಜೊತೆಗೆ ಲವ್ವಿ ಡವ್ವಿ ಮಾಡ್ತಿದ್ದವಳು ಈಗ ಯಾರೋ ಶ್ರೀಮಂತ ಹುಡುಗ ಸಿಕ್ಕದ ಅಂತ ಹೇಳಿ ಆ ಮೇಷ್ಟ್ರನ್ನೇ ಕೈ ಬಿಟ್ಟಿವಾಗ ಶ್ರೀಮಂತ ಹುಡುಗನ ಮದ್ವೆ ಆಗ್ಬೇಕು ಅಂತನ ಅವನಿಂದ ಬಿದ್ದೋಗ್ಯವಳೆ. ನಮ್ಮಪ್ಪಗೆ ಈ ವಿಷಯ ಎಲ್ಲ ಗೊತ್ತಿಲ್ಲ ಅನ್ಸುತ್ತೆ.
ಅಯ್ಯೋ ನೇತ್ರಕ್ಕ, ಆಮೇಲೆ ಸಾವ್ಕಾರಿಗೆ ಹೋಗಿ ಹೇಳ್ಬಿಟ್ಟಿರಾ? ಸಾವ್ಕಾರಿಗೆ ಹೇಳ್ಬೇಡ್ರಿ. ಒಂದ್ಸಲ ನಾನು ಆ ಮೇಷ್ಟ್ರು ಗುಟ್ಟು ಜಗಳ ಆಡಿದ್ನ, ಆ ಕಮಲ ಹೋಗಿ ನಿಮ್ಮ ಅಪ್ಪಗೆ ಹೇಳಿದ್ರು. ಸಾವ್ಕಾರ ಬಂದು ನಾನು ಬೈದಿದ್ರು, ಇನ್ನೊಂದ್ಸಲ ನನ್ನ ಮಗಳ ತಂಟಿಗೆ ಬಂದ್ರೆ ಏನೂ ಇಲ್ಲ ಅಂತಾನ. ಅದಕ್ಕೆ ಅವತ್ತಿಂದ ನಾನು ಈ ವಿಷಯ ಯಾರ ತಗೋ ಹೇಳಿಲ್ಲ, ನಿಮ್ಮ ತಾಗೆ ಹೇಳಿರೋದು. ನೀವು ಅಷ್ಟೇನೆ ಯಾರ ತಗೋ ಹೇಳಕ್ ಹೋಗ್ಬೇಡ್ರಿ. ಹ್ಞೂ.
ಆಯ್ತು ಬಿಡೋನಾಗ, ನಿನ್ನ ಹೆಸರು ಎಲ್ಲೂ ಹೇಳಲ್ಲ ನಾನು, ನಿನ್ನೇನ್ ಸಿಗಾಕಲ್ಲ. ನೋಡ್ತಾ ಇರು, ಈ ವಿಷಯ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯಾ. ಓಹೋ, ಮೇಷ್ಟ್ರನ್ ಮದ್ವೆ ಆದ್ರೆ ಬರೀ ಎಲ್ಲ 2-3 ಸಾವಿರ ರೂಪಾಯಿ ಸಂಬಳ ತತ್ತಾನೆ. ಅವನು ಯಾರೋ ಶ್ರೀಮಂತ ಹುಡುಗ ಬಂದವನೇ, ಈ ಮೇಷ್ಟ್ರನ್ ಕೈ ಕೊಟ್ಟು ಅವನ ಮದ್ವೆ ಆಗೋಣ ಅಂತ ಹೇಳಿ ರೆಡಿಯಾಗಿ ನಿಂತವಳೆ ಕಮಲಿ. ಈಗ ನೋಡಿ ಹೆಂಗ್ ಶಾಕ್ ಕೊಡ್ತೀನಿ ಆ ಕಮಲಿಗೆ. ಸರಿ ಬಾರನಾಗ, ನಿನಗೆ 500 ರೂಪಾಯಿ ದುಡ್ಡು ಕೊಡ್ತೀನಿ ಬಾ, ಅಲ್ಲಿ ನಮ್ಮ ಮನೆ ಹಿಂದೆ ನಿಂತ್ಕೊಂಡಿರು, ತಂದು ಕೊಡ್ತೀನಿ ಬಾ ಹೋಗೋಣ.
ಸರಿ ಆಯ್ತು ನಡಿಯಕ್ಕ, 500 ರೂಪಾಯಿ ಕೊಡು. ಹ್ಞೂ, ಅಯ್ಯ ಕುರಿ ಮರಿ ಒಂದ ತಗೊಂಡೋಗಿ ಕೊಟ್ಟು ಬಿಡ್ತೀನಿ, ಇನ್ನು ಮಿಕ್ಕಿರೋ ದುಡ್ಡನಾಗೆ ಎಣ್ಣೆ ಕುಡಿಯೋಕ್ಕಾಗುತ್ತೆ. ಹ್ಞೂ, ನಡಿ ನಡಿ.
ಲೇ ಕಮಲಿ, ಆ ನೀನು ಶ್ರೀಮಂತರ ಮನೆ ಸೊಸೆ ಆಗ್ಬೇಕು ಅಂತ ಹೇಳಿ ಆ ಏನ್ ನಾಟಕ ಮಾಡ್ತೀ? ಆ ಹುಡ್ಗ ಕೇಳಿದಾಗ ಇಲ್ಲ, ನಾನು ಯಾರು ಇಷ್ಟಪಟ್ಟಿಲ್ಲ, ಹಂಗೆ ಹಿಂಗೆ ಅಂತ ಬೊಗಳಿದೆ. ಆ ಈಗಿರೋದು ಓಹೋ, ಸುಳ್ ಸುಳ್ಳು ಹೇಳ್ತೀಯ, ಸುಳ್ ಸುಳ್ಳ.
ಆಹಾ, ಈ ನೇತ್ರ ಕೈಲಿಗೆ ಬಂದು ನನಗಂತೂ ಒಳ್ಳೇದಾಯ್ತು. ಹೆಂಗೋ ಆ ಶಿವಪ್ಪಗೆ ಬೇಡ್ಕೊಂಡಿದ್ಕೆ ನನ್ನ ಕಷ್ಟ ತೀರ್ಸಿನಲ್ಲ ಆ ಶಿವಪ್ಪ. ದೇವ್ರೇ, ನಾನು ಕಾಪಾಡ್ಬಿಟ್ಟೆ, ನಾನು ಉಳಿಸ್ಬಿಟ್ಟೆ. ಹಾಂ.